Shriram Shriram ಎಂದರೆ ಭಕ್ತಿ, ಭಾವನೆ, ಪ್ರೀತಿ, ವಾತ್ಸಲ್ಯ, ಕರುಣೆ, ಪಿತೃವಾಕ್ಯ ಪರಿಪಾಲನೆ, ಏಕಪತ್ನಿ ವ್ರತಸ್ಥ, ರಾಕ್ಷಸ ರಾವಣನ ಸಂಹಾರಕ, ಆದರ್ಶ ಪುರುಷೋತ್ತಮ, ಮರ್ಯಾದಾ ಪುರುಷೋತ್ತಮ, ಹೀಗೆ ಎಷ್ಟೆಲ್ಲ ಅಂಶಗಳು ನಮ್ಮ ಕಣ್ಣ ಮುಂದೆ ಬರುತ್ತೆ ಅಲ್ವಾ? ಶ್ರೀರಾಮ ಹಿಂದೂಗಳ ಆರಾಧ್ಯ ದೈವ, ವಿಷ್ಣುವಿನ ಅವತಾರ, ಮಾನವ ಕುಲಕ್ಕೆ ಆದರ್ಶಪ್ರಾಯ, ಕಳಂಕರಹಿತ, ದೋಷರಹಿತ ಎಂದೇ ನಾವು ಆರಾಧಿಸುತ್ತೇವೆ, ಆರಾಧಿಸುತ್ತಲೇ ಬಂದಿದ್ದೇವೆ, ಮುಂದೆಯೂ ಆರಾಧಿಸುತ್ತೇವೆ. ಅಂತಹ ಶ್ರೀರಾಮ ಮಾಂಸಾಹಾರ ಸೇವನೆ ಮಾಡಿದ್ರಾ? ಮಾಡಿದ್ರೆ ನಿಜಾನಾ ಅಥವಾ ಸುಳ್ಳ? ಕೆಲವು ಕಾಣದ ಕೈಗಳು ತಮ್ಮ ತಮ್ಮ ಕೆಲಸಗಳನ್ನು ಸಾಧಿಸಿಕೊಳ್ಳಲು ಹಾಕಿರುವ ಘೋರ ಆರೋಪನ? ಹೌದು. ಹಾಗಾದರೆ ನಮ್ಮೆಲ್ಲರ ಪ್ರೀತಿಯ ಪ್ರೇಮಮೂರ್ತಿ ಕರುಣಾಳು ಶ್ರೀರಾಮ ಮಾಂಸಾಹಾರ ಮಾಡಿದ್ದರೆ ನಿಜಾನಾ? ಖಂಡಿತ ಇಲ್ಲ, ಖಡ ಖಂಡಿತವಾಗಿ ಇಲ್ಲ ಅಂತ ಹೇಳುತ್ತಿವೆ ಅನೇಕ ಸಾಕ್ಷ್ಯಾಧಾರಗಳು, ನಾನಲ್ಲ. ಹಾಗಾದರೆ ಯಾಕೆ ರಾಮ ಮಾಂಸಾಹಾರಿ ಅಲ್ಲ ಅನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮೊದಲು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾವು ಮಾಡುವ ಎಲ್ಲ ವಿಡಿಯೋಸ್ ನಿಮಗೆ ತಕ್ಷಣವೇ ಬರುತ್ತೆ. ಶ್ರೀರಾಮ ಖಂಡಿತ ಮಾಂಸಾಹಾರಿ ಅಲ್ಲ. ಹೀಗೆ ಹೇಳಿಕೆ ನೀಡೋದ್ರಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿ ಅವರವರ ಬೇಳೆಕಾಳುಗಳನ್ನು ಬೇಯಿಸಿಕೊಳ್ಳೋಕೆ ನೋಡ್ತಾ ಇದ್ದಾರೆ. ಹಾಗಾದರೆ ರಾಮ ಮಾಂಸಾಹಾರಿ ಅಲ್ಲ ಅನ್ನೋದಕ್ಕೆ ಮೊದಲಿಗೆ ರಾಮಾಯಣದಲ್ಲಿ ಬರುವ ಒಂದು ಉಲ್ಲೇಖವನ್ನು ತಿಳಿದುಕೊಳ್ಳೋಣ. ಶ್ರೀರಾಮ ವನವಾಸಕ್ಕೆ ಹೊರಟಾಗ ತನ್ನ ತಾಯಿ ಕೌಸಲ್ಯಗೆ ಒಂದು ಮಾತನ್ನು ಕೊಡ್ತಾನೆ. ತಾಯಿ ಕೌಸಲ್ಯೆ, ನಾನು ಎಂದಿಗೂ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡೋದಿಲ್ಲ ಹಾಗೂ ಗೆಡ್ಡೆ ಗೆಣಸು ಫಲಹಾರಗಳನ್ನು ಸೇವಿಸಿಕೊಂಡೇ ನಾನು ಈ ವನವಾಸವನ್ನು ಕಳೆಯುತ್ತೀನಿ ಅಂತ ಮಾತನ್ನು ಕೊಡ್ತಾರಂತೆ ಶ್ರೀರಾಮ. ಇದು ರಾಮಾಯಣದಲ್ಲಿ ಉಲ್ಲೇಖವಾಗಿದೆ. ಇನ್ನು ಮಹಾಭಾರತದ ಒಂದು ಭಾಗದಲ್ಲಿ ಶ್ರೀರಾಮನ ಪೂರ್ವಜರೇ ಆಗಲಿ, ರಾಮನ ತಂದೆ ತಾಯಿ ಆಗಲಿ, ರಾಮನೇ ಆಗಲಿ ಮಾಂಸಾಹಾರ ಮಾಡಿಲ್ಲ ಎಂದು ಒಂದು ಭಾಗದಲ್ಲಿ ಉಲ್ಲೇಖ ಮಾಡಲಾಗಿದೆ. ಮೂರನೆಯದು ಅರಣ್ಯಕಾಂಡದ ಹತ್ತೊಂಬತ್ತನೆಯ ಅಧ್ಯಯನದಲ್ಲಿ ಶೂರ್ಪನಖಿ ತನ್ನ ಅಣ್ಣನಾದ ರಾವಣನಿಗೆ ರಾಮನ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಮಾಡ್ತಾ ಇರ್ತಾಳೆ. ಆಗ ರಾಮನ ವೇಷಭೂಷಣ, ರಾಮನ ಆಹಾರ ಪದ್ಧತಿ ಎಲ್ಲವನ್ನ ವಿವರಿಸ್ತಾ ರಾಮನು ಸನ್ಯಾಸಿಗಳ ವೇಷದಲ್ಲಿದ್ದು ಗೆಡ್ಡೆ ಗೆಣಸು ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ಬದುಕ್ತಾ ಇದ್ದಾನೆ ಅಂತ ಉಲ್ಲೇಖವನ್ನು ಮಾಡ್ತಾಳೆ. ಇನ್ನು ನಾಲ್ಕನೆಯ ಒಂದು ಸಾಕ್ಷ್ಯವನ್ನು ಗಮನಿಸೋಕೆ ಹೋದರೆ, ಸೀತೆ ವನವಾಸದಲ್ಲಿದ್ದಾಗ ಮಾಯಾ ಜಿಂಕೆಯನ್ನು ಬಯಸಿದ್ದು. ಮಾಂಸಾಹಾರ ಸೇವಿಸೋದಕ್ಕೆ ಅಂತ ಕೆಲವರು ವಾದವನ್ನು ಮಾಡ್ತಾರೆ, ಆದರೆ ಅದು ಖಂಡಿತ ತಪ್ಪು. ಹಾಗಲ್ಲ, ಸೀತಾಮಾತೆ ವನವಾಸದಲ್ಲಿ ಒಬ್ಬಳೇ ಇರಬೇಕಲ್ಲ, ಕಾಲಹರಣ ಮಾಡಲು ನನ್ನ ಜೊತೆಗೆ ಈ ಜಿಂಕೆಯನ್ನು ಸಾಕಿಕೊಳ್ಳುತ್ತೇನೆ, ಅಯೋಧ್ಯೆಗೆ ಹೋದ ಮೇಲೆ ಅತ್ತೆಯವರಿಗೆ ಈ ಬಂಗಾರದ ಜಿಂಕೆಯನ್ನು ತೋರಿಸ್ತೀನಿ ಅಂತ ಶ್ರೀರಾಮನಿಗೆ ಕೇಳ್ಕೊತಾಳೆ. ಹಾಗಾಗಿ ಶ್ರೀರಾಮ ಜಿಂಕೆಯನ್ನು ತರೋದಕ್ಕೆ ಹೋಗ್ತಾರೆ. ಆದರೆ ಇನ್ನು ಕೆಲವರು ರಾಮ ಜಿಂಕೆಯನ್ನು ಏಕೆ ಕೊಂದರು, ಸಾಕಿಕೊಳ್ಳೋದಕ್ಕೆ ಆದರೆ ಜಿಂಕೆಯನ್ನ ಕೊಲ್ಲಬಾರದಿತ್ತು ಅಲ್ವಾ ಅಂತ ಪ್ರಶ್ನೆಯನ್ನೂ ಕೇಳೋರಿದ್ರೆ ಇದ್ದಾರೆ. ಹಾಗೆ ನೋಡೋಕೋದ್ರೆ ಆ ಜಿಂಕೆಯನ್ನ ಬೆನ್ನಟ್ಟಿ ಹೋದ ಶ್ರೀರಾಮನಿಗೆ ಅದು ಜಿಂಕೆ ರೂಪದಲ್ಲಿರುವ ರಾಕ್ಷಸ ಮಾರೀಚ ಎನ್ನುವ ವಿಷಯ ಗೊತ್ತಾಗುತ್ತೆ. ಆ ಜಿಂಕೆ ಕ್ಷಣ ಕ್ಷಣಕ್ಕೂ ರಾಮರ ಕಣ್ಣನ್ನು ತಪ್ಪಿಸಿಕೊಂಡು ಓಡಾಡ್ತಾ ಇರುತ್ತೆ. ಹಾಗಾಗಿ ಇದು ಜಿಂಕೆ ಅಲ್ಲ ರಾಕ್ಷಸ ಎಂದು ತಿಳಿದು ಶ್ರೀರಾಮ ಆ ಜಿಂಕೆಗೆ ಬಾಣವನ್ನು ಹೊಡಿತಾರೆ ಅಷ್ಟೇ. ಇನ್ನು ಮುಂದುವರಿದು ಯಾವುದಾದರೂ ಸಾಕ್ಷಿಗಳು ಉಂಟಾ ಅಂತ ನೋಡೋಕೋದ್ರೆ ಹನುಮಂತ ಸೀತಾಮಾತೆಯನ್ನ ಅಶೋಕವನದಲ್ಲಿ ಭೇಟಿಯಾದಾಗ ಶ್ರೀರಾಮರ ಬಗ್ಗೆ ಕ್ಷೇಮವನ್ನು ವಿಚಾರಿಸ್ತಾ ಇರ್ತಾಳೆ. ಆಗ ನನ್ನ ಅಗಲಿಕೆಯಿಂದ ಆ ನೋವನ್ನು ಮರೆಯಲು ಮಾಂಸಾಹಾರವನ್ನ ಮಾಡಿರುವರ ಶ್ರೀರಾಮ ಅಂತ ಕೇಳಿದಾಗ ಹನುಮ ಖಂಡಿತ ಇಲ್ಲ ತಾಯಿ, ಅಂಥ ಕೆಲಸವನ್ನು ಶ್ರೀರಾಮನಿಂದ ನಿರೀಕ್ಷಿಸಲು ಸಾಧ್ಯವಿಲ್ಲ ಅಂತ ಹೇಳಿರುವ ಒಂದು ಘಟನೆ ಉಲ್ಲೇಖ ಮಾಡಿದ್ದಾರೆ. ಮಹಾಮಹಿಮ ಕರುಣಾಳು ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಮಾಂಸಾಹಾರ ಸೇವನೆ ಮಾಡೋದಾದ್ರೂ ಉಂಟೆ? ಅದನ್ನು ನಂಬೋಕೂ ಸಾಧ್ಯವಿಲ್ಲ. ಸತ್ಯಕ್ಕೆ ದೂರವಾದ ಮಾತು. ಹಿಂದೂಗಳ ಧಾರ್ಮಿಕ ಭಾವನೆಗೆ ಎಂದಿಗೂ ಕೆಡುಕಾಗಬಾರದು ಎಂದು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ಶೇರ್ ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಜೈ ಶ್ರೀರಾಮ್.